ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ.
ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿನ್ನೆ ಬಾಳು ಬೆಳಗುಂದಿ ಹಾಗೂ ಮಾಲಾಶ್ರೀಯವರ ಎಂಗೇಜ್ಮೆಂಟ್ ಆಯಿತು. ಅದರ ಬಗ್ಗೆ ನಿಮಗೂ ಗೊತ್ತಿದೆ ವೀಕ್ಷಕರೇ. ಅದು ಅವರು ಮಾಲಾಶ್ರೀಯವರು ಹಾಗೂ ಬಾಳು ಬೆಳಗುಂದಿಯವರು ಇಬ್ಬರು ಒಂದೇ ಸ್ಟೇಜ್ ಕಾರ್ಯಕ್ರಮದಲ್ಲಿ ಹಲವು ವಿಡಿಯೋ, ಹಲವು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರ ಎಂಗೇಜ್ಮೆಂಟ್ ಕಾರ್ಯಕ್ಕೆ ಬೊಂಬಾಟ್ ಬಸನ್ನ ಹಿಡಿದು ಅನೇಕ ಕಲಾವಿದರು ಆಗಮಿಸಿದ್ದರು. ಇವರು ಬಾಳು ಬೆಳಗುಂದಿ ಅವರು ಸಿಂಪಲ್ ಆಗಿ ತಮ್ಮ ಎಂಗೇಜ್ಮೆಂಟನ್ನು ಮಾಡಿಕೊಂಡಿದ್ದಾರೆ ವೀಕ್ಷಕರೇ. ಮಾಲಾಶ್ರೀ ಹಾಗೂ ಬಾಳು ಬೆಳಗುಂದಿ ಅವರು ಹಾಡಿದ್ದಾರೆ. ಹಾಗೆ ನಿನ್ನೆ ಎಂಗೇಜ್ಮೆಂಟ್ ಆದ ಫಂಕ್ಷನ್ದಲ್ಲಿ ಬಾಳು ಬೆಳಗುಂದಿ ಹಾಗೂ ಮಾಲಾಶ್ರೀ ಅವರು ಹಾಡಿರೋ ವಿಡಿಯೋ ಇಲ್ಲಿದೆ ನೋಡಿ ವೀಕ್ಷಕರೇ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ. ಏ ಕೆಂಪನ ಗಲ್ಲದ ಪೋರಿ, ಹೊಳ್ಳಿ.